ನಮಸ್ಕಾರ ರೀ ನಿಮಗೆಲ್ಲ, welcome to simple mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಫ್ರೆಂಡ್ಸ್, ಟೈಮ್ ಇವಾಗ ಬೆಳಗ್ಗೆ ಒಂಬತ್ತು ಗಂಟೆ ಆಗ್ಯದ. ರೋಹಿತ ಬೆಳಗ್ಗೆ ಎಂಟುವರೆಗೆ ಸ್ಕೂಲಿಗೆ ಹೋದ್ ನೋಡ್ರಿ. ಅವ ಹೋದ್ಮ್ಯಾಗ ನಂದು ಬೆಳಗ್ಗಿನ ಮತ್ತು ಅವ ಸ್ಕೂಲಿಗೆ ಹೋದ್ಮ್ಯಾಗ ನನ್ನ ಬೆಳಗ್ಗಿನ ರುಟೀನ್ ಯಾವ ರೀತಿ ಇರ್ತದೆ ಅಂಥೇಳಿ ಇವತ್ತು ನಾನು ನಿಮ್ದು ಶೇರ್ ಮಾಡ್ಕೋತೀನಿ ನೋಡ್ರಿ. ಬೆಳಿಗ್ಗೆ ಒಂದು ಟೈಮ್ ಕಸ ಗುಡಿಸಿ ಗುಡಿಸಿರ್ತೀನಿ ರೀ. ಮತ್ತು ಅವ ಹೋದ್ಮ್ಯಾಗ ಮತ್ತೊಂದು ಟೈಮ್ ಗುಡಿಸ್ತೀನಿ ನೋಡ್ರಿ. ಯಾಕಂದ್ರೆ ಅದನ್ನ ಇದನ್ನು ಮತ್ತೆ ಮತ್ತೊಂದು ಟೈಮ್ ಕಸ ಅದು ಹಾಕಿರ್ತಾನೆ ಅಂತ ಹೇಳಿ ಮತ್ತೊಮ್ಮೆ ಕಸ ಗುಡಿಸಿದ್ನಿ ಅಂತಂದ್ರೆ ಮತ್ತು ಸಂಜೆ ತನಕ ಶೇರಿ ಆಗತ್ತೆ ಅಂತ ಹೇಳಿ ಮತ್ತೊಮ್ಮೆ ಇನ್ನೊಮ್ಮೆ ಕಸ ಗುಡಿಸಿ ಎಲ್ಲ ಅಲ್ಲಿ ಅಲ್ಲಿದಲ್ಲೇ ಬಟ್ಟೆ ಅದೆಲ್ಲ ಬಿದ್ದಿರ್ತಾವೆ, ಅವಕ್ಕೂ ಎಲ್ಲ ಒಮ್ಮೆ ಜೋಡಿಸಿ ಇಟ್ಬಿಡ್ತೀನಿ ನೋಡ್ರಿ. ನಾವು ಹೆಣ್ಮಕ್ಳು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮನೆಗೆಲಸ ಮತ್ತು ಮಕ್ಕಳ ಜವಾಬ್ದಾರಿ, ಕುಟುಂಬ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿರ್ತೀವಿ ನೋಡ್ರಿ. ನಾವು ನಮಗಂತ ಹೇಳಿ ಒಂದು ಸ್ವಲ್ಪನೂ ಟೈಮ್ ಕೊಡೋಂಗಿಲ್ಲ. ಹಾಗಾಗಿ ನಮ್ಗೆ ವಿಶ್ರಾಂತಿ ಎಂಬುದೇ ಸಿಗೋದಿಲ್ಲ ನೋಡ್ರಿ. ಹಾಗಾಗಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾವು ಮನೆಗೆಲಸ ಮಾಡೋದ್ರಾಗ ಬ್ಯುಸಿಯಾಗಿರ್ತೀವಿ. ನಮ್ಮ ವ ನಮ್ಮ ದಣಿವು ಮತ್ತು ಒತ್ತಡವನ್ನು ಕಡಿಮೆ ಮಾಡೋಕೆ ನಾನು ನಾನಿಲ್ಲಿ ಕೆಲವೊಂದಿಷ್ಟು ಸಲಹೆಗಳನ್ನು ನಾನು ನಿಮ್ಮ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಹಂಗಿದ್ರೆ ಬನ್ನಿ, ಮೊದಲೇದಾಗಿ ಯಾವುದಂತ ಹೇಳಿ ಇವ ಇವಾಗ ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ ನೋಡ್ರಿ. ಕೆಲಸವನ್ನು ಹಂಚ್ಕೊಂಡು ಮಾಡೋದು ನೋಡ್ರಿ. ಅಂದ್ರೆ ಒಂದು ಮನೆ ಅಂದ್ಮ್ಯಾಗ ಅಲ್ಲಿ ಮಕ್ಕಳು, ಗಂಡ ಅಂಥೇಳಿ ಎಲ್ಲರೂ ಇರ್ತಾರೆ. ಎಲ್ರಿಗೂ ಎಲ್ರಿಗೂ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನು ಹಂಚಿ ಹಂಚ್ಕಿಸಿಂದ್ರ ಕೊಡ್ಬೇಕು ನೋಡ್ರಿ. ಈ ಕೆಲಸ ನೀನು ಮಾಡು, ಈ ಕೆಲಸ ನೀನು ಮಾಡು ಅಂಥೇಳಿ ಎಲ್ಲರಿಗೂ ಸಣ್ಣ ಸಣ್ಣ ಕೆಲಸನ ಹಂಚಿ ಹಂಚಿ ಕೊಟ್ಟು ಮಾಡ್ಸೋಕೆ ಹೇಳ್ಬೇಕು ನೋಡ್ರಿ. ಎಲ್ಲ ಕೆಲಸ ನಾ ಹೆಣ್ಮಕ್ಳೇ ಮಾಡ್ಬೇಕಂತ ಹೇಳಿ ನಿಯಮ ಇಲ್ಲ. ಎಲ್ಲ ಅಲ್ಪ ಸ್ವಲ್ಪ ಕೆಲಸನಾದರೂ ಗಂಡ ಮಕ್ಕಳಿಗೆ ಹಂಚಿ ಹಂಚಿ ಕೆಲಸನ ಮಾಡಿಸೋದ್ರಿಂದ ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ವಿಶ್ರಾಂತಿ ಎಂಬುದು ಹೆಣ್ಮಕ್ಳಿಗೆ ಸಿಗ್ತದೆ ನೋಡ್ರಿ. ಹಾಗಾಗಿ ಕೆಲಸವನ್ನು ಹಂಚಿ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಆದರೂ ಒತ್ತಡ, ವಿಶ್ರಾಂತಿ ಎಂಬುದು ಅಲ್ಲಿ ಒತ್ತಡ ಎಂಬುದು ಕಡಿಮೆ ಆಗುತ್ತೆ. ಅಲ್ಲಿ ಅವಳಿಗೆ ಒಂದು ಸ್ವಲ್ಪ ಆದರೂ ವಿಶ್ರಾಂತಿ ಎಂಬುದು ಸಿಗ್ತದೆ ನೋಡ್ರಿ. ಹಾಗೆ ಮುಂದಿನ ಸಲಹೆ ಏನಂತಂದ್ರೆ ಸ್ವಂತ ಸಮಯವನ್ನು ನೀಡು ನೋಡ್ರಿ. ಅಂದರೆ ಹೆಣ್ಮಕ್ಳು ದಿನಾಲೂ ಕೆಲಸ ಮಾಡ್ಕೋತಾನೆ ಇರೋದ್ರಿಂದ ಅವ್ರಿಗೆ ಅಂತ ಇರೋ ಬದಲಾಗಿ ಅವ್ರಿಗೆ ಅಂತ ಹೇಳಿ ಒಂದು ಸ್ವಲ್ಪ ಸಮಯವನ್ನಾದರೂ ನಾವು ಮೀಸಲಿಟ್ಕೋಬೇಕು ನೋಡ್ರಿ. ಅಂದ್ರೆ ದಿನಕ್ಕೆ ಒಂದು ಐದು ಹತ್ತು ನಿಮಿಷ, ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷವನ್ನಾದರೂ ನಮ್ಗಂತ ಹೇಳಿ ನಾವು ಮೀಸಲಾಗಿ ಇಟ್ಕೋಬೇಕು ನೋಡ್ರಿ. ಅಂದ್ರೆ ಆ ಟೈಮ್ ಒಳಗೆ ನಾವು ಏನಾದರೂ ಏನಾದರೂ ಚಟುವಟಿಕೆ ಏನು ಮಾಡೋದಂದ್ರೆ ನಮ್ಮ ನಮ್ಗೆ ಇಷ್ಟವಾದ ಚಟುವಟಿಕೆಯನ್ನು ನಾವು ಮಾಡ್ಬೇಕು ನೋಡ್ರಿ. ಅಂದ್ರೆ ಏನಂತಂದ್ರೆ ನಾವು ಆ ಆ ಟೈಮ್ ಒಳಗೆ ಸಂಗೀತ, ನಮ್ಗೆ ಇಷ್ಟವಾದ ಸಂಗೀತವನ್ನು ಕೇಳೋದಾಗಿರ್ಬೋದು, ಇಲ್ಲಾಂದ್ರೆ ಡ್ರಾಯಿಂಗ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ಏನಾದರೂ ಕಸು ಇಲ್ಲಾಂದ್ರೆ ಏನಾದರೂ ಕಸೂತಿ ಕಲೆಯನ್ನು ಹಾಕೋದಾಗಿರ್ಬೋದು. ಈ ರೀತಿ ಹವ್ಯಾಸಗಳನ್ನು ನಮ್ಗೆ ನಮ್ಮ ನಮ್ಮದೇ ಆದಂಥ ಹವ್ಯಾಸಗಳಿರ್ತಾವಲ್ಲ ಫ್ರೆಂಡ್ಸ, ಆ ಟೈಮಲ್ಲಿ ಅಂದ್ರೆ ನಮಗೆ ಅಂಥೇಳಿ ಮೀಸಲಾಗಿ ಇಟ್ಕೊಂಡಿರ್ತೀವಲ್ಲ, ಆ ಟೈಮಲ್ಲಿ ಅಂಥ ಹವ್ಯಾಸಗಳನ್ನೆಲ್ಲ ನಾವು ರೂಢಿಸ್ಕೊಂಡಿವಿ ಅಂದ್ರೆ ಆ ಹಂಗೆ ರೂಢಿಸ್ಕೋಬೇಕು ನೋಡ್ರಿ. ಈ ರೀತಿ ಮಾಡೋದ್ರಿಂದ ನಮ್ಗೆ ಅಲ್ಲಿ ಮೈಂಡ್ ಎಂಬುದು ಫ್ರೆಶ್ ಆಗುತ್ತೆ. ನಮ್ಮ ದಣಿವು ಮತ್ತು ನಮ್ಗೆ ನಮ್ಮ ಒತ್ತಡ ಎಂಬುದು ಅಲ್ಲಿ ಕಡಿಮೆಯಾಗಿ ನಮ್ಮ ಮೈಂಡ್ ಎಂಬುದು ಒಂಥರ ರಿಫ್ರೆಶ್ ಆದಂಗೆ ಆಗುತ್ತೆ ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ಸಮಯವನ್ನಾದರೂ ನಾವು ದಿನದಲ್ಲಿ ಒಂದು ಸ್ವಲ್ಪ ಸಮಯವನ್ನಾದರೂ ನಮಗಾಗಿ ಅಂಥೇಳಿ ಒಂದು ಸ್ವಲ್ಪ ಮೀಸಲಿಟ್ಕೋಬೇಕು ನೋಡ್ರಿ. ಮೀಸಲಿಟ್ಕೊಂಡ್ಬಿಟ್ಟು ಆ ಟೈಮಲ್ಲಿ ನಮ್ಗೆ ನಮಗೆ ಇಷ್ಟವಾದಂಥ ಹವ್ಯಾಸಗಳನ್ನು ರೂಢಿ ಮಾಡ್ಕೋಬೇಕು ನೋಡ್ರಿ.
ಅದೇ ರೀತಿ ಮುಂದಿನ ಸಲಹೆ ಏನಂತಂದ್ರೆ, ನಾವು ಹೆಣ್ಮಕ್ಳಾದವರು ಯಾವಾಗಲೂ ಮನೆ ಕೆಲಸ ಮತ್ತು ಮಕ್ಕಳನ್ನ ನೋಡ್ಕೊಳ್ಳೋದು, ಇನ್ನು ಎಲ್ಲ ಜವಾಬ್ದಾರಿಗಳನ್ನು ನಾವು ನಮ್ಮ ಮೈ ಮೇಲೆ ಹಾಕ್ಕೊಂಡಿರ್ತೀವಿ. ಅದನ್ನು ನಾವು ನೋಡ್ಕೋತಾ ನಮ್ಮ ನಾವು ನಮ್ಮ ಆರೋಗ್ಯದ ಕಡೆಗೆ ಗಮನನೇ ಕೊಡೋಂಗಿಲ್ಲ. ಏನಾದರೂ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಕಂಡು ಬತ್ತಂದ್ರೆ ನಾವು ಏನಾದರೂ ಮನೆಯಲ್ಲೇ ಇರ್ತಕ್ಕಂತಹ ಟ್ಯಾಬ್ಲೆಟ್ಸ್ನ ತೊಗೊಂಡ್ಬಿಟ್ಟು ನಾವು ಗುಣಪಡಿಸ್ಕೊಳಕ್ಕೆ ನೋಡ್ತೇವೆ. ಅದ್ರ ಬದಲಾಗಿ ನಾವು ಆಸ್ಪತ್ರೆಗೆ ಹೋಗ್ಬಿಟ್ಟು ಏನಾಗ್ಯದ ಅಂಥೇಳಿ ಚೆಕಪ್ ಮಾಡಿಸ್ಕೊಂಡು ನಮ್ಮ ಆರೋಗ್ಯದ ಕಡೆಗೆ ನಾವು ಗಮನ ಕೊಡಬೇಕು. ಅದೇ ರೀತಿ ಸರಿಯಾಗಿ ಟೈಮ್ ಟು ಟೈಮ್ ಊಟ ಮಾಡೋದು, ಅಂದ್ರೆ ನಾವು ಬೆಳಗ್ಗೆ ಊಟ ಮಾಡೋದು ಅಂದರೆ ನಾಷ್ಟ ಬೆಳಗ್ಗೆ ಹತ್ತು ಗಂಟೆಗೆ ತಿನ್ನೋ ಬದಲಾಗಿ ನಾವು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಅಂದ್ರೆ ಬೆಳಗ್ಗೆ ಮಾಡೋ ಊಟ ಹೋಗ್ಬಿಟ್ಟು ಒಂದು ಒಂದು ಗಂಟೆಗೆ ತಿನ್ನೋದು, ಮತ್ತು ಮಧ್ಯಾಹ್ನ ಊಟ ಮಾಡೋ ಟೈಮ್ ಎರಡು ಗಂಟೆಗೆ ಊಟ ಮಾಡೋದು ಹೋಗ್ಬಿಟ್ಟು ಸಾಯಂಕಾಲ ನಾಲ್ಕು ಗಂಟೆಗೆ ಐದು ಗಂಟೆಗೆ ತಿನ್ನೋದು, ಈ ರೀತಿ ಸರಿಯಾದ ಟೈಮ್ಗೆ ಊಟ ಮಾಡದೇ ಇರುವುದು ಮತ್ತು ಈ ರೀತಿ ಎಲ್ಲ ಈ ರೀತಿ ಎಲ್ಲ ನಮ್ಮ ನಾವು ನಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡದೇ ಇರೋದ್ರಿಂದ ಅವಾಗ ನಮ್ಗೆ ಆಟೋಮೆಟಿಕ್ಕಾಗಿ ಬೊಜ್ಜು ಎಂಬುದು ನಮ್ಮ ದೇಹದಲ್ಲಿ ಸಂಗ್ರಹ ಆಗಿಬಿಡ್ತದೆ. ಆ ರೀತಿ ಆಗದೆ ಇರ್ಬೇಕಂತಂದ್ರೆ ನಾವು ಟೈಮ್ ಟು ಟೈಮ್ ಊಟ ಮಾಡಬೇಕು, ಸರಿಯಾದ ರೀತಿಯಲ್ಲಿ ನಿದ್ರೆ ಮಾಡಬೇಕು, ಯೋಗ ಮಾಡಬೇಕು. ಇವೆಲ್ಲ ಮಾಡೋದ್ರಿಂದ ನಮ್ಗೆ ಅವಾಗ ನಮ್ಗೆ ಬೊಜ್ಜು ಎಂಬುದು ಸಂಗ್ರಹ ಆಗೋದಿಲ್ಲ ನೋಡ್ರಿ. ಮ ಅದರಲ್ಲೂ ಇತ್ತೀಚೆಗೆ ಎಲ್ಲ ಹೆಣ್ಮಕ್ಳಲ್ಲಿ ಕಂಡುಬರುವಂತಹ ಸಾಮಾನ್ಯವಾದ ಸಮಸ್ಯೆ, ಅದ್ರಾಗೂ ಗೃಹಿಣಿಯರಲ್ಲಿ ಕಂಡುಬರುವಂತಹ ಸಾಮಾನ್ಯವಾದ ಸಮಸ್ಯೆ ಏನಂತಂದ್ರೆ ಬೊಜ್ಜು. ಅನ್ ಅಂದ್ರೆ ಶರೀರದಲ್ಲಿ ಕೊಬ್ಬು ಸಂಗ್ರಹಣೆ ಕೊಬ್ಬು ಸಂಗ್ರಹಣೆಯಾಗಿರುವುದು. ನಾ ನಾ ಮೊದಲು ಭಾಳ ಸಣ್ಣ ಇದ್ದೆ, ಇವಾಗ ಇತ್ತಿತ್ತಲಾಗೆ ತೀರಾ ದಪ್ಪಾಗೀನಿ ಅಂಥೇಳಿ ಎಲ್ಲರೂ ಹೇಳ್ ಹೇಳ್ಕೊತಿರ್ತಾರೆ. ಅದಕ್ಕೆ ಮೇನ್ ಕಾರಣ ಏನಂತಂದ್ರೆ ಅವರು ಸರಿಯಾಗಿ ಟೈಮ್ ಟು ಟೈಮ್ ಊಟ ಮಾಡದೇ ಇರುವುದು, ಸರಿಯಾಗಿ ನಿದ್ರೆ ಮಾಡದೇ ಇರುವುದು, ಯೋಗ ಮಾಡದೇ ಇರುವುದು, ಮತ್ತು ಸರಿಯಾಗಿ ಆಹಾರದಲ್ಲಿ ಹಸಿ ತರಕಾರಿಗಳನ್ನು ಸೇವನೆ ಮಾಡದೇ ಇರುವುದು, ಈ ರೀತಿ ಎಲ್ಲ ಕಾರಣಗಳಿಂದ ಅವ್ರು ಅವರಲ್ಲಿ ಬೊಜ್ಜು ಎಂಬುದು ಸಂಗ್ರಹ ಆಗಿರ್ತದೆ ನೋಡ್ರಿ. ಅಂದ್ರೆ ಅವರು ತಮ್ಮ ಆರೋಗ್ಯದ ಕಡೆಗೆ ಸರಿಯಾಗಿ ಗಮನ ಕೊಡದೇ ಇರೋದ್ರಿಂದ ಅವರಲ್ಲಿ ಆಟೋಮೆಟಿಕ್ಕಾಗಿ ಕೊಬ್ಬು ಎಂಬುದು ಸಂಗ್ರಹ ಅಂದ್ರೆ ಬೊಜ್ಜು ಬೊಜ್ಜು ದೇಹ ಬಂದುಬಿಟ್ಟಿರ್ತದೆ ನೋಡ್ರಿ. ಅವಾಗ ನಾವು ಎಷ್ಟೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋದರೂ ಕೂಡ, ಏನೇ ನಾವು ಬಂದ ಮ್ಯಾಗ ನಾವು ಏನೇ ನಾವು ಯೋಗ ಮಾಡಕ್ಕೆ ಹೋದರು, ವ್ಯಾಯಾಮ ಮಾಡಕ್ಕೆ ಹೋದರೂ ಕೂಡ ಅವಾಗ ಅಂದ್ರೆ ಬೊಜ್ಜು ಇಳಿಯೋದು ಸ್ವಲ್ಪ ಕಷ್ಟ ಆಗತ್ತೆ. ಅದು ಬರದೇ ಇರ ಇರ್ಬೇಕಂತಂದ್ರೆ ನಾವು ಏನು ಮಾಡಬೇಕು ಅಂಥೇಳಿ, ಅಂದ್ರೆ ಅದು ಬರದೇ ಇರ್ಬೇಕಂತಂದ್ರೆ ನಾವು ಏನು ಮಾಡ್ಬೇಕಂದ್ರೆ ಸರಿಯಾಗಿ ಟೈಮ್ ಟು ಟೈಮ್ ಊಟ ಮಾಡೋದು, ನಿದ್ದೆ ಮಾಡೋದು, ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ನಮ್ಗೆ ಬೊಜ್ಜು ಎಂಬುದು ನಮ್ಮ ನಮ್ಮ ದೇಹದಾಗ ಸಂಗ್ರಹಣೆ ಆಗೋದಿಲ್ಲ ನೋಡ್ರಿ. ಅಂದ್ರೆ ಈ ರೀತಿ ಎಲ್ಲ ನಾವು ಅಂದ್ರೆ ನಮ್ಮ ನಾವು ಗೃಹಿಣಿಯಾದವ್ರು ಏನು ಮಾಡ್ಬೇಕಂದ್ರೆ ನಮ್ಮ ಆರೋಗ್ಯದ ಕಡೆಗೆ ನಾವು ಹೆಚ್ಚು ಗಮನ ಕೊಡಬೇಕು. ನಾವು ಆರೋಗ್ಯ ಆರೋಗ್ಯವಾಗಿದ್ರೆ ತಾನೇ ನಮ್ಮ ಕುಟುಂಬ ಆರೋಗ್ಯವಾಗಿರೋಕೆ ಸಾಧ್ಯ. ಹಾಗಾಗಿ ನಾವು ನಾವು ಮೊದಲ ಆರೋಗ್ಯವಾಗಿರ್ ಇರೋಕೆ ನಾವು ಪ್ರಯತ್ನ ಪಡ್ಬೇಕು ನೋಡ್ರಿ. ಅದೇ ರೀತಿ ಮುಂದಿನ ಸಲಹೆ ಏನಂತಂದ್ರೆ ಪ್ರಾಮುಖ್ಯತೆ ಅಂದರೆ ಕೆಲಸದ ಕಡೆಗೆ ಅಂದ್ರೆ ಕೆಲಸದ ಕಡೆಗೆ ಪ್ರಾಮುಖ್ಯತೆ ಕೊಡೋದು. ಅಂದ್ರೆ ಮುಖ್ಯವಾದ ಕೆಲಸ ಏನಿರ್ತದ ಅದು ಅದ್ರ ಕಡೆಗೆ ಪ್ರಾಮುಖ್ಯತೆ ಕೊಡ್ಬೇಕು ನೋಡ್ರಿ. ಅಂದ್ರೆ ಅಂದ್ರೆ ಆ ದಿನ ಆಗಬೇಕಾದಂಥ ಮುಖ್ಯವಾದ ಕೆಲಸ ಏನು ಅಂಥೇಳಿ ನಾವು ಮೊದಲೇ ಕೆಲಸದ ಟಿಪ್ಪಣಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಹಿಂದಿನ ದಿನ ನಾವು ಖಾಲಿ ಕೂತಿರ್ತೀವಲ್ಲ ಫ್ರೆಂಡ್ಸ್, ಆವಾಗ ನಾವು ನಾಳೆ ಯಾವ್ಯಾವ ಕೆಲಸ ಮಾಡಬೇಕು ಅಂಥೇಳಿ ನಾವು ಸಣ್ಣದಾಗಿ ಒಂದು ಟಿಪ್ಪಣಿ ಮಾಡ್ಕೋಬೇಕು. ಆ ಆ ಕೆಲಸಗಳಲ್ಲಿ ಮೇನ್ ಆದಂಥ ಅಂದ್ರೆ ಪ್ರಮುಖವಾದಂತಹ ಕೆಲಸ ಯಾವುದು ಅಂಥೇಳಿ ನಾವು ನೋಡ್ಕೋಬೇಕು. ಆ ಪ್ರಮುಖವಾದಂತಹ ಕೆಲಸಕ್ಕೆ ನಾವು ಏನು ಮಾಡಬೇಕು, ಹೆಚ್ಚು ಹೆಚ್ಚು ಒತ್ತು ಕೊಟ್ಬಿಟ್ಟು ಆ ಕೆಲಸವನ್ನು ನಾವು ಮಾಡಬೇಕು. ಇನ್ನಿತರ ಕೆಲಸಗಳನ್ನು ಕೂಡ ನಾವು ಮಾಡಬೇಕು. ಆದ್ರೆ ಹೆಚ್ಚು ಪ್ರಮುಖವಾದಂಥ ಕೆಲಸ ಯಾವ್ದು ಇರ್ತದೆ ಅಂಥೇಳಿ ನೋಡ್ಕೊಂಬಿಟ್ಟು ಅದಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ನಾವು ಕೆಲಸವನ್ನು ಮಾಡೋದ್ರಿಂದ ಅವಾಗ ನಮ್ಗೆ ಕೆಲಸದ ಕೆಲಸ ಮಾಡುವಾಗ ಗಡಿಬಿಡಿ ಎಂಬುದು ಆಗೋದಿಲ್ಲ. ಆವಾಗ ನಾವು ಈಸಿಯಾಗಿ ನಾವು ಎಲ್ಲ ಕೆಲಸ ಮಾಡ್ಕೋಬೋದು. ಆವಾಗ ನಮ್ಗೆ ದಣಿವು ಎಂಬುದು ಆಗೋದಿಲ್ಲ ನೋಡ್ರಿ. ಈ ರೀತಿ ನಾವು ಕೆಲಸದ ಟಿಪ್ಪಣಿಯನ್ನು ಅಂದ್ರೆ ಟಿಪ್ಪಣಿ ಮಾಡ್ಕೊಂಡ್ಬಿಟ್ಟು ಪ್ರಮುಖವಾದಂಥ ಕೆಲಸ ಯಾವುದದ ಅದಕ್ಕೆ ನಾವು ಅಂದ್ರೆ ಮೇನ್ ಆದಂಥ ಕೆಲಸ ಯಾವುದದ ಅದಕ್ಕೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ನಾವು ಮಾಡೋದ್ರಿಂದ ಅವಾಗ ನಮ್ಗೆ ಗಡಿಬಿಡಿ ಎಂಬುದು ಆಗೋದಿಲ್ಲ ನೋಡ್ರಿ. ಈ ರೀತಿ ನಾನು ಹೇಳಿದಂಥ ಈ ಎಲ್ಲ ಸಲಹೆಗಳನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಮ ಈ ಎಲ್ಲ ಸಲಹೆಗಳನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಮ ಅದು ಮಹಿಳೆಯರಿಗೆ ಎಲ್ಲ ಈ ಎಲ್ಲ ಸಲಹೆಗಳನ್ನು ಫಾಲೋ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ದಣಿವು ಒತ್ತಡ ಎಂಬುದು ಸ್ವಲ್ಪ ಸ್ವಲ್ಪವಾದರೂ ಕಡಿಮೆಯಾಗಿ ನಿಮ್ಮ ನಿಮಗೂ ಕೂಡ ಒಂದು ಸ್ವಲ್ಪವಾದರೂ ವಿಶ್ರಾಂತಿ ಎಂಬುದು ಸಿಗ್ತದೆ ನೋಡಿರಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ಇವಾಗ ನೋಡ್ತಿರ್ಬೋದು ನೋಡಿರಿ, ನಾನು ಅದು ಮನ್ಯಾಗ ಗೋಧಿ ಹಿಟ್ಟ ಖಾಲಿ ಆಗಿತ್ತು ನೋಡಿರಿ. ಗೋಧಿ ಹಸನ್ ಕೂಡ ಮಾಡಿದೆ. ಕುರ್ನ ಗೋಧಿ ಹಸನ್ ಮಾಡಿದಾದ್ಮ್ಯಾಗ ಒಂದು ಸ್ವಲ್ಪ ಬಿಸ್ಲಿಗೆ ಹಾಕ್ಬೇಕಂತ ಹೇಳಿ ಅಂದ್ಕೊಂಡಿನಿ. ಇವಾಗಂತ್ರ ಬಿಸಿಲನೇ ಬೀಳೋದಿಲ್ಲ ನೋಡ್ರಿ. ಒಂದು ಸ್ವಲ್ಪ ಯಾವಾಗ ನೋಡಿದ್ರೆ ಮುಸುಗನೇ ಇಟ್ಟದ, ಹಾಗಾಗಿ ನೋಡಬೇಕು ಬಿಸಿಲು ಯಾವಾಗ ಬೀಳ್ತದ ಆವಾಗ ಹೋಗಿ ಬಿಸಿಲಿಗೆ ಹಾಕಬೇಕು. ಹಂಗೆ ನೋಡ್ರಿ ಇವಾಗ ಹೋ ಒಮ್ಮೆ ರೋಹಿತ ಸಾಲಿಗೆ ಹೋದ್ಮ್ಯಾಗ ಮತ್ತೊಮ್ಮೆ ಬಾಂಡೆ ಆಗಿರ್ತಾವೆ, ಅವಕ್ಕನ್ನೆಲ್ಲ ಬಾಂಡೆ ಎಲ್ಲ ತಿಕ್ಬಿಟ್ಟು ಗೋಧಿ ಹಸನ್ ಮಾಡಿದ್ನೆಲ್ಲ ಫ್ರೆಂಡ್ಸ, ಹಸನ್ ಮಾಡಿದ್ದಾದ್ಮ್ಯಾಗ ಇವಾಗ ಬಾಂಡೆ ತಿಕ್ಕಿಟ್ಟೆ. ಬೆಳಿಗ್ಗೆ ಒಂದು ಸಲ ಬಾಂಡೆ ತಿಕ್ತೀನಿ, ಮತ್ತು ರಾತ್ರಿ ಮಲ್ಕೊಳ್ಳೋ ಮುಂದಾಗ ಒಂದೊಂದು ಸಲ ತಿಕ್ತೀನಿ, ಒಂದು ಸಲ ಬೇಸರ ಬಿಟ್ಟು ನೋಡಿ ಬಿಟ್ಟಿರ್ತದೆ ನೋಡ್ರಿ ರಾತ್ರಿ ಟೈಮ್ದಾಗ. ಹೆಚ್ಚಾನೆಚ್ಚ ರಾತ್ರಿ ತಿಕ್ತೀನಿ, ಆದರೆ ಯಾವಾಗಾರೊಮ್ಮೆ ಭಾಳ ಬೇಸರ ಬಿಟ್ಟಿರ್ತದೆ, ಹಾಗಾಗಿ ತಿಕ್ಕದೆ ಹಂಗೆ ಅಷ್ಟೇ ಬಿಟ್ಟು ಮಲ್ಕೊಂಡ್ಬಿಟ್ಟಿರ್ತೀನಿ ರಾತ್ರಿ. ಇವಾಗ ನೋಡ್ರಿ ಎಲ್ಲ ಬಾಂಡೆ ತಿಕ್ಕಿದೆ. ಬಟ್ಟೆ ಕೂಡ ಇನ್ನೂ ತೊಳೆದು ಹಾಕಬೇಕು, ಹೊರಗೆ ಇನ್ನೂ ಬಟ್ಟೆ ಅದಾವು, ಅವಕ್ಕೂ ಕೂಡ ತೊಳೆದು ಹಾಕಬೇಕು. ಇವಾಗ ಬಾಂಡೆ ಎಲ್ಲ ತಿಕ್ಕಿದಾದ್ಮ್ಯಾಗ ಅವೆಲ್ಲ ನೀರು ಜಾನಿದು ಇವಾಗ ಅವಕ್ಕನ್ನೆಲ್ಲ ಡಬ್ಬಿಡಾಕತ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ನಂದು ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಅರ್ಧಂಬರ್ಧ ಮುಗ್ದದ. ಹಾಲು ಹಾಲು ಕೂಡ ಬಂದಿದ್ದು, ಹಾಲನ್ನು ಕೂಡ ಕಾಸಿಟ್ಟೀನಿ. ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ನನ್ನ ವ್ಲಾಗ್ ಹೆಂಗೆ ಅನ್ಸಾಕತ್ತಾವ ಅಂಥೇಳಿ ನಾನು ನಿಮ್ಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ನೀವು ನಮ್ಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ಬ್ಲಾಗನ್ನು ಮುಗಿಸ್ತೀನಿ. ಈ ಬ್ಲಾಗ್ ಇಷ್ಟ ಆಯ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಾನು ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿಯಾಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.